ಸದಸ್ಯರಲ್ಲಿ, ವಿರೋಧ ಪಕ್ಷದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ನಿಮ್ಮ ಸ್ಥಾನಗಳು ಕೂತ್ಕೊಳ್ಳಿ. ಸರ್ಕಾರ ಈಗಾಗಲೇ ಉತ್ತರ ಕೊಟ್ಟಿದೆ. ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ದೇಶಭಕ್ತಿ ಬಗ್ಗೆ ನಿಮ್ಗಿಂತ ಏನು ಕಡಿಮೆ ಇಲ್ಲ ನಾವು.
ಅದೇ 48 ಗಂಟೆ ಆದ್ರೂ ಏನು ಕಡಿಮೆ ಇಲ್ಲಲ್ಲ.
ಅದಕ್ಕೆ ನಾವು ಕಾನೂನು
48 ಗಂಟೆ ಆದ್ರೂ ಏನು ಮಾಡಿಲ್ಲ ಅಂದ್ರೆ ದೇಶಭಕ್ತಿ ನಿಮ್ದು ಗೊತ್ತಾಗ್ತದಲ್ಲ.
ಪ್ರಕಾರವಾಗಿ 7 ಜನರನ್ನು ಕರೆದು ವಿಚಾರಣೆಯನ್ನ ಮಾಡಿದ್ದೀವಿ. ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿದ್ದೀವಿ. Investigation is going on. Investigation is going on. Suo motu FIR register ಆಗಿದೆ. ಸುವೋ ಮೋಟೋ. ನಾವು ಗಂಭೀರ ಆಗಿಲ್ದೆ ಹೋದ್ರೆ, ಕೇಳ್ರಿ, ನೀವ್ ಹೇಳೋದೆಲ್ಲ ನಾವು ಕೇಳಿದ್ದೀವಿ.
ಉತ್ತರ ಕೇಳಿ, ಉತ್ತರ ಕೇಳಿ. ಆಯ್ತು, ಉತ್ತರ ಕೇಳಿ.
ಸುವೋ ಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದೀವಿ. ಗಂಭೀರತೆ ಇಲ್ಲದೆ ಹೋಗಿದ್ರೆ ದೇಶಭಕ್ತಿ ಬಗ್ಗೆ ಇವ್ರಿಗಿಂತ 100 ಪಾಲು ಜಾಸ್ತಿ ದೇಶಭಕ್ತಿ ಇದೆ ನಮಗೆ.
100 ಪಾಲ್ ಬೇಡ, 1% ಈ ಸರ್ಕಾರ 1%, 1%, 1% ಈ ಸರ್ಕಾರ ಮಾಡ್ಲಿ, 100% ಬೇಡ.
100 ಪಾಲು, 100 ಪಾಲು, 100 ಪಾಲು ಇವ್ರಿಗಿಂತ ನಮಗೆ ಜಾಸ್ತಿ ದೇಶಭಕ್ತಿ ಇದೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಯಾರೇ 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 ಆದ್ರೂ
ಮೋದಿಯವರು, ಅಶೋಕ್ ಅವರೇ, ಮೋದಿಯವರು ಪಾಕಿಸ್ತಾನ್ಗೆ ಹೋಗಿದ್ರಲ್ಲ, Modi has went to Pakistan.
ಕೂಡ Pakistan ಜಿಂದಾಬಾದ್ ಅಂತ ಕೂಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
ನೋ ಆಕ್ಷನ್.
ಅದ್ರ ಬಗ್ಗೆ ಹಿಂದೆ ಹೋಗಲ್ಲ. FSL report ಬರೋವರೆಗೆ ನಾವು ಸುಮ್ಮನೆ ಕೂತಿಲ್ಲ. Investigation is going on. 7 ಜನ ಕರೆದು ವಿಚಾರಣೆ ಮಾಡಿದೀವಿ, ಇದು ನಡೀತಾ ಇದೆ. ಆದ್ರಿಂದ ಒಳಗಡೆ ಮಾತಾಡೋಗಿಲ್ರಿ,
ಯಾಕೆ ಸರ್ ಮಾತಾಡೋದು? ನೀವು ಮಾತಾಡಿಲ್ವಾ?
ಮಾತಾಡೋ ಕೂಡ್ದು.
ನೀವು ಮಾತಾಡಿಲ್ವಾ?
ನಿಯಮ ಓದ್ಕೊಳ್ರಿ, ನಿಯಮ ಓದ್ಕೊಳ್ಳಿ.
ಅದಪ್ಪ, ಇಲ್ಲಿ ಮಾತಾಡ್ಬೇಡಿ ಅವರೇ, ಇಲ್ಲಿ ಮಾತಾಡ್ಬೇಕಂತಿಲ್ಲ.
Please please go please go through
ನಮ್ಗೆ ಅಧಿಕಾರ ಇದೆ.
ಆಯ್ತು, ಇಲ್ಲಿ ಯಾಕೆ ಮಾತಾಡ್ತೇವೆ ನೀವು?
ಅವ್ರು ಅದಕ್ಕೆ ಅಲ್ಲಿ ಹೋಗಿ ಮಾತಾಡೋದು. ನಿಮ್ಮ ಅಶೋಕ ಯಾಕೆ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದಾರೆ? ಇಲ್ಲಿ ಮಾತಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದಾರೆ. ಸುಮ್ಮನೆ ರೂಲ್ಸ್ ನಿಯಮಾವಳಿಗಳು ಗೊತ್ತಿರಲ್ಲ, ಏನಿಲ್ಲ, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಇದ್ದಾರೆ.
ಇಲ್ಲಿ ಮಾತಾಡ್ಬೇಡಿ ನೀವು. ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಮಾನ್ಯ ಸದಸ್ಯರಲ್ಲಿ, ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಅವರವರ ಸ್ಥಾನಗಳಿಗೆ ಕೂತ್ಕೋಬೇಕು. ನಾವು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ, ಕಾನೂನು ರೀತಿಯ ಕ್ರಮ ತಗೋತೀವಿ.
ಇವ್ರಿಗೆ ಸರ್ಕಾರ ನಡೆಸೋಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಯಾರೇ ಆದ್ರೂ ಕೂಡ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
ದೇಶ ದ್ರೋಹಿಗಳಿಗೆ ಬೆಂಬಲ ಮಾಡ್ತಾ ಇದ್ದೀರಾ.
ದಯಮಾಡಿ ನಿಮ್ಮ ಜಾಗಗಳಿಗೆ ಹೋಗಿ ಕೂತ್ಕೋಬೇಕು ಅಂತೇಳಿ ಇವರಲ್ಲಿ ಮನವಿ ಮಾಡ್ತೀನಿ.
ದೇಶ ದ್ರೋಹಿಗಳನ್ನ ಇಲ್ಲಿ ವಿಧಾನಸೌಧಕ್ಕೆ ಬರಕ್ಕೆ ಅವಕಾಶ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.